ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆಲ್ಲರೂ ಕೂಡ ಸ್ವಾಗತ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ ದಸರಾ. ನೋಡಿ, ದಸರಾ ಹಿಂದೂ ಸನಾತನ ಧರ್ಮದ ಪಾರಂಪರಿಕವಾಗಿ ನಡ್ಕೊಂಬಂದಿರುವಂಥ ಒಂದು ದಸರಾ. ಎಲ್ಲರೂ ಕೂಡ ಆ ಒಂದು ದೃಶ್ಯವನ್ನು ಈ ವರ್ಷ ಕಣ್ತುಂಬಿಕೊಳ್ಳಕ್ಕೆ ಕಾಯ್ತಾ ಇದ್ದಾರೆ ಸರ್, ಕಾಯ್ತಾ ಇದ್ದಾರೆ. ಇನ್ನೇನು ಕ್ಷಣಗಣನೆ ಅದಕ್ಕೆ ಉದ್ಘಾಟನೆ ಆಗುವಂತಹ ಸಂದರ್ಭ ಕೂಡ ಕಂಡು ಬಂದಿದೆ. ಅದನ್ನು ಉದ್ಘಾಟನೆ ಯಾರು ಮಾಡ್ತಾರೆ ಅಂತೇಳಿ ನಮ್ಮ CM ಸಿದ್ದರಾಮಯ್ಯನವರು ಕೂಡ ಆ ಒಂದು ಹೆಸರನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ವಿರೋಧಗಳು ಮತ್ತು ಚರ್ಚೆಗಳು ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಯಾರು ಅವರು ಅಂತ ಅಂದರೆ ಬಾನು ಮುಸ್ತಾಕ್ ಅಂತೇಳಿ ಮೂಲತಃ ಹಾಸನದವರು, ಆ ಲೇಖಕಾರರು ಮತ್ತು ವೃತ್ತಿಯಲ್ಲಿ ವಕೀಲ ವೃತ್ತಿಯನ್ನು ಮಾಡಿರೋಂಥವ್ರು, ಸಾಹಿತಿಗಳು, ಮತ್ತು ಅವರೇ ಆದಂತಹ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಒಂದು ಏನು ಸಾಹಿತಿಗಳು, ಮತ್ತೊಂದು ಅವರದೇ ಆದಂಥ ರೀತಿಯಲ್ಲಿ ಪಬ್ಲಿಸಿಟಿ, ಬೇರೆ ಬೇರೆ ಭಾಷೆಗಳಿಗೆ ಪಬ್ಲಿಸಿಟಿ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಒಂದು ಬೂಕರ್ ಅವಾರ್ಡು ಕೂಡ ಬಂದಿದೆ ಅಂತೇಳಿ ನಾನು ಮಾಧ್ಯಮಗಳಲ್ಲಿ ನೋಡಿ ತಿಳ್ಕೊಂಡೆ ಸ್ನೇಹಿತರೆ. ನೋಡಿ, ಅವರು ಮೂಲತಃ ಏನು ಮುಸಲ್ಮಾನರು. ಅವರು ಮುಸಲ್ಮಾನರು ಯಾವ ರೀತಿಯಾಗಿ ಆ ಒಂದು ಹಿಂದೂ ಧಾರ್ಮಿಕ ಪರಂಪರೆಯ ಒಂದು ನಾಡಾದೇವಿಯ ದಸರಾ ಹಬ್ಬಕ್ಕೆ ಉದ್ಘಾಟನೆ ಯಾವ ರೀತಿಯಾಗಿ ಮಾಡ್ತಾರೆ, ಯಾಕೆ ಕರೆಸಿದ್ರು ಅವರನ್ನು ಅಂತೇಳಿ ಹಲವಾರು ಜನ ರಾಜಕಾರಣಿಗಳು ಮತ್ತೊಂದರು ಎಲ್ಲರೂ ಕೂಡ ಹಿಂದೂ ಸನಾತನ ಧರ್ಮದ ಬಗ್ಗೆ ಹಲವಾರು ಮಾತನಾಡ್ತಾರೆ. ಅವಶ್ಯಕತೆ ಇರಲಿಲ್ಲ, ಯಾಕೆ ಕರೆಸ್ಬೇಕಾಯಿತು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಹಲವಾರು ಜನ ಇದ್ದಾರೆ, ಅವ್ರನ್ನ ಕರೆಸ್ಬೇಕಾಯ್ತು. ರೈತರಿದ್ರು, ಕನ್ನಡ ಪರ ಹೋರಾಟಗಾರರಿದ್ರು, ಎಂತೆಂಥ ಮಾನ್ಯರ ಶಿಕ್ಷಕರಿದ್ರು, ಹಲವಾರು ಜನ ಇದ್ರು, ಅವರನ್ನು ಕರೆಸಿ ಉದ್ಘಾಟನೆ ಮಾಡ್ಬೋದಿತ್ತಲ್ಲ, ಈ ರೀತಿಯಾಗಿ ಯಾಕೆ ಮಾಡಿದ್ರು ಅಂತೇಳಿ CM ಸಿದ್ದರಾಮಯ್ಯನವರಿಗೆ ಒಂದು ಪ್ರಶ್ನೆ ಆಗ್ತಾ ಇದ್ದಾರೆ. ಒಂದು ಕೆಲವರು ರಾಜಕಾರಣಿಗಳು ಯಾಕೆ ಕರೆಸ್ಬೇಕಿತ್ತು ಅಂತ ಒಂದು ಕಡೆ ಆದರೆ, ಇನ್ನು ಕರೆಸಿದ್ರೆ ಏನಾಗ್ತದೆ ಅಂತೇಳಿ ಹಲವಾರು ರಾಜಕಾರಣಿಗಳು ಅದಕ್ಕೆ ತಕ್ಕಂಥ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಅವ್ರ ಆಪೋಸಿಟ್ ಆಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ನೋಡಿ, ಬಾನು ಮುಸ್ತಾಕ್ ಅವರು ಇತ್ತೀಚೆಗೆ ಒಂದು ಕನ್ನಡ ಯಾವುದೋ ಒಂದು ಸಮ್ಮೇಳನದಲ್ಲಿ ಭಾಷಣ ಮಾಡಿ ಹೇಳ್ತಾರೆ, ಕನ್ನಡ ತಾಯಿಯನ್ನು ಹಳದಿ ಕೆಂಪುವಿಂದ ಲೇಪನ ಮಾಡಿ ಅವಳನ್ನ ಕುಣಿಸ್ಬಿಟ್ಟಿದ್ದೀರಾ, ನಾವು ಯಾವ ರೀತಿಯಾಗಿ ಕನ್ನಡ ಮಾತನಾಡಲಿಕ್ಕೆ, ಕನ್ನಡವನ್ನು ನಾವು ಒಳಗೂಡಿಸ್ಲಿಕ್ಕೆ ಯಾವ ರೀತಿ ಆಗ್ತದೆ ಅನ್ನೋದು ಹೇಳಿ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ವಿವಾದವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಒಂದು ವಿಚಾರವನ್ನು ಹಿಡ್ಕೊಂಡಂಥ ಸಂದರ್ಭದಲ್ಲಿ ಇವರು ಕನ್ನಡ ಭುವನೇಶ್ವರಿಯನ್ನು ಒಪ್ಕೊಳ್ಳೋಂಥ ಸ್ಥಿತಿಲಿಲ್ಲ. ತಾಯಿ ಚಾಮುಂಡೇಶ್ವರಿ ದಸರಾ ಹಬ್ಬವನ್ನು ಯಾವ ರೀತಿಯಾಗಿ ಒಪ್ಕೋತಾರೆ, ಇವರು ಉದ್ಘಾಟನೆ ಮಾಡ್ತಾರೆ, ಆ ಚಾಮುಂಡೇಶ್ವರಿಗೆ ಯಾವ ರೀತಿಯಾಗಿ ಪುಷ್ಪಾರ್ಚನೆ ಮಾಡ್ತಾರೆ ಅನ್ನೋದು ಒಂದು ಎಕ್ಸ್ಟ್ರಾ ಪ್ರಶ್ನೆ. ಈ ರೀತಿಯಾಗಿದ್ದಂಥ ಟೈಮಲ್ಲಿ ಇವರನ್ನು ಕರೆಸ್ಬೇಕಿತ್ತ? ಹಲವಾರು ಜನ ಇದ್ದರು. ಹಾಗಾಗಿ ಅವರು ಯಾವ ರೀತಿಯಾಗಿ ಹಿಂದೂ ಧಾರ್ಮಿಕ ಪರಂಪರೆಯನ್ನು, ಸಾಂಸ್ಕೃತಿಕೆಯನ್ನು ಒಪ್ಕೋತಾರ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಅದನ್ನು ಯಾವ ರೀತಿಯಾಗಿ ಅವರು ಉದ್ಘಾಟನೆ ಸಮಾರಂಭದಲ್ಲಿ ವಿಶ್ಲೇಷಣೆ ಮಾಡಿಕೊಂಡು ಯಾವ ರೀತಿಯಾಗಿ ಭಾಷಣ ಮಾಡ್ತಾರೆ ಕಾದು ನೋಡೋಣ. ಹಲವಾರು ಜನ ಹಿಂದೂರವರೆಲ್ಲ ಹೇಳ್ತಾ ಇದ್ದಾರೆ, ಇದನ್ನು ಕರೆಸೋದು ಅವಶ್ಯಕತೆ ಇರಲಿಲ್ಲ ಇವ್ರನ್ನ, ಹಲವಾರು ಜನ ಇದ್ರು ನಮ್ಮ ಕನ್ನಡದಲ್ಲೇ ಅಂತ ಹೇಳಿದ್ರು. ಯಾವುದೋ ಒಂದು ಮಾಧ್ಯಮಗಳಲ್ಲಿ ನೋಡಿದೆ, ಮಾಧ್ಯಮದಲ್ಲಿ ಕೂಡಿಸ್ಕೊಂಡು ಒಬ್ಬ ಹೇಳ್ದ ಈ ರೀತಿಯಾಗಿ ನಿಮ್ಮ ಮುಸಲ್ಮಾನ್ ಬಾಂಧವರಿಗೆ ಒಬ್ಬರು ಆಂಕರ್ ಕೇಳಿದರು, ನಿಮ್ಮ ಧಾರ್ಮಿಕ ವಿಚಾರಗಳನ್ನು ಏನಾರು ಒಂದು ಹಬ್ಬ ಹುಣ್ಣಿಮೆ ಏನೋ ಒಂದು ಬಂದ ಅಂತ ಸಣ್ಣ ಟೈಮಲ್ಲಿ ನಮ್ಮ ಹಿಂದೂ ಸ್ವಾಮೀಜಿ ಅವ್ರನ್ನ ಕರೆಸಿ ನೀವು ಉದ್ಘಾಟನೆ ಮಾಡಿಸ್ತೀರ ಅಂತ ಹೇಳಿದಾಗ ಆ ಥರ ಸನ್ನಿವೇಶಗಳನ್ನು ಬಂದರೆ ನಾವು ಯಾವ ಪಕ್ಷಗಳಿಗೂ ಹೋಗಲ್ಲ, ಯಾವುದೂ ಬೇಕಾಗಿಲ್ಲ ನಮಗೆ ಅಂತೇಳಿ ಘಂಟಾಘೋಷವಾಗಿ ಹೇಳಿಬಿಟ್ರು. ನೋಡಿ, ಇವರು ಇವತ್ತು ನಾಡ ಹಬ್ಬವನ್ನು ಆಚರಣೆ ಮಾಡಿಸ್ತಾರೆ, ಒಬ್ಬ ಮುಸಲ್ಮಾನ್ ಮಹಿಳೆಯರ ಜೊತೆ ಆಚರಣೆ ಮಾಡಿಸ್ತಾರೆ ಅಂತಂದರೆ ಅವ್ರುಗಳನ್ನು ಕೂಡ ಮಾಡಿಸ್ತಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಯಾರು ಕೂಡ ಅವರವರ ಇವತ್ತು ಕ್ರಿಶ್ಚಿಯನ್ಸಲ್ಲಾಗಿರ್ಬೋದು, ಹಲವಾರು ಈ ಮುಸಲ್ಮಾನರಾಗಿರ್ಬೋದು, ಹಲವಾರು ರೀತಿಯಲ್ಲಿ ಇದ್ದಾರೆ. ಅವ್ರ ಧಾರ್ಮಿಕ ವಿಚಾರಣೆಗಳನ್ನು ಹಿಂದೂಗಳನ್ನ ಕರ್ಕೊಬಂದು ಮಾಡ್ತಾರಾ? ಇಲ್ಲ, ಮಾಡಲ್ಲ. ಅವ್ರದ್ದೇ ಆದ ಪರಂಪರೆ ಅವ್ರಿಗೆ ಹೆಚ್ಚು. ಹಾಗಾಗಿ ನಮ್ಮ ಹಿಂದೂ ಪರಂಪರೆಗೆ ಹಾಗೆ ನಮಗೆ ಹೆಚ್ಚು. ಇಲ್ಲಿ ಬಾನು ಮುಸ್ತಾಕ್ ಅವರನ್ನು ಸಾಮಾಜಿಕವಾಗಿ ಆ ಒಂದು ಏನು ಸಾಹಿತಿಗಳಾಗಿದ್ದಾರೆ ಆ ರೀತಿಯಲ್ಲಿ ಕರ್ಕೊಬಂದು ಮಾಡಿದರು. ಈಗರು ಇನ್ನೊಬ್ಬರು ಕೂಡ ನಿಸಾರ್ ಅಹಮದ್ ಅಂತೇಳಿ ಇನ್ನೊಬ್ಬರು ಹಿಂದೆ ಮಾಡಿದ್ದಾರೆ. ಅವರು ಒಂದು ನಮ್ಮ ಒಂದು ಹಾಡನ್ನು ಕೂಡ ಕನ್ನಡಕ್ಕೆ ಧಕ್ಕೆ ಆದಂಥ ಯಾವುದೇ ಒಂದು ವಿಚಾರಗಳನ್ನು ಕೂಡ ಅವರು ಮಾತನಾಡಿಲ್ಲ, ಯಾವುದೋ ಒಂದು ಉದಾಹರಣೆಯನ್ನು ಕೊಡಿಲ್ಲ. ಅವರ ಬಗ್ಗೆ ಕನ್ನಡ ಒಂದು ಪದ್ಯವನ್ನು ಬರ್ತಿದ್ದಾರೆ. ಆದರೆ ಇವು ಬಾನು ಮುಸ್ತಾಕ್ ಅವರು ಒಂದು ಇತ್ತೀಚೆಗೆ ಕೊಟ್ಟಂಥ ಹೇಳಿಕೆಯಲ್ಲಿ ಬಹಳ ಒಂದು ಚರ್ಚೆ ಮಾಡ್ತಾ ಇದೆ. ಅದನ್ನು ಅದು ಯಾವ ರೀತಿಯಾಗಿ ತಗೊಂಡು ಅದಕ್ಕೆ ಸಾರಿ ಕೇಳ್ತಾರ ಮತ್ತೊಂದು ಕಾದು ನೋಡಬೇಕಾಗಿದೆ. ನಾನೊಬ್ಬ ಹಿಂದೂ ಆಗಿ ಇದನ್ನು ಯಾವ ರೀತಿಯಾಗಿ ತಗೋಬೇಕು ಅನ್ನೋದು ನಾನು ಕೂಡ ನನ್ನ ಅನಿಸಿಕೆ ಪ್ರಕಾರಗಳನ್ನು ಈ ಮುಖಾಂತರ ಹೇಳಿದ್ದೇನೆ. CM ಸಿದ್ದರಾಮಯ್ಯನವರು ಇದಕ್ಕೆ ಒಂದು ಹೇಳಿ ಬಿಟ್ಬಿಟ್ಟಿದ್ದಾರೆ. ಇನ್ನು ಹಲವಾರು ರಾಜಕಾರಣಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಅವರು ಹೇಳಿದ್ದಾರೆ. ಮೊನ್ನೆ ಮುನಿರತ್ನ ಅವರು ಹೇಳಿದ್ದಾರೆ, ಆಕೆ ಏನು ಚಾಮುಂಡೇಶ್ವರಿ ಉದ್ಘಾಟನೆ ಟೈಮಲ್ಲಿ ತಲೆಗೆ ಹೂವು ಕುಂಕುಮ ಎಲ್ಲ ಮುಡ್ಕೊಂಡು ಹೋಗಿ ಪೂಜೆಯನ್ನು ಮಾಡ್ತಾರೆ, ಯಾವ ರೀತಿಯಾಗಿ ಪ್ರಸಾದ ತಗೋತಾರೆ, ಮಂಗಳಾರತಿ ತಗೋತಾರೆ ಅಂತೇಳಿ ಹಲವಾರು ರೀತಿಯಲ್ಲಿ ಪ್ರತಾಪ್ ಸಿಂಹ ಆಗಿರ್ಬೋದು, ಸುಮಾರು ಜನ ಒಂದಲ್ಲ ಒಂದು ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಸ್ನೇಹಿತರೆ. ನನ್ನ ಪ್ರಕಾರ ಇದನ್ನು ಮಾಡುವಂಥದ್ದು ಸರಿ ಇರಲಿಲ್ಲ. ಹಲವಾರು ಜನ ಹಿಂದೂಗಳೇ ಇದ್ದರು, ಅವ್ರನ್ನ ಕರೆಸಿ ಎಷ್ಟೋ ಜನ ಹಿಂದೂಗಳಿಗೆ ಅದಕ್ಕೆ ಭಾವನೆಗಳಿಗೆ ಧಕ್ಕೆ ಆಗ್ತಕ್ಕಂಥ ಕೆಲಸ ಆಗಿದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ಹಾಗಾಗಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದು ಯಾವ ರೀತಿಯಾಗಿ ಕರ್ನಾಟಕ ಜನ ತಗೋತಾರೆ, ಯಾವ ರೀತಿಯಾಗಿ ಇದನ್ನು ವಿಶ್ಲೇಷಣೆ ಮಾಡ್ತಾರೆ ಅನ್ನೋದು ಒಂದು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ ಕೂಡ, ಧನ್ಯವಾದಗಳು. ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ನಮಸ್ಕಾರ.